ಪದವೀಧರ ಕ್ಷೇತ್ರದಲ್ಲಿ ಎರಡು ಚುನಾವಣೆ ಇದೆ. ಒಂದು ಹುಬ್ಳಿ ಧಾರವಾಡ ಸೆಂಟ್ರಿಕ್ ಆಗುತ್ತೆ, ನಾಲ್ಕು ಜಿಲ್ಲೆ ಬರುತ್ತೆ. ಇನ್ನೊಂದು ತುಮಕೂರು ಸೆಂಟ್ರಿಕ್ ಆಗುತ್ತೆ, ಐದು ಜಿಲ್ಲೆ ಬರುತ್ತೆ. ಸೊ ಯಾರ್ಯಾರು ಆಲ್ರೆಡಿ ಅರ್ಜಿ ಹಾಕಿದ್ದೀರಿ, ಅವರು ಯಾವುದೇ ಎರಡನೇ ಯೋಚನೆ ಮಾಡ್ದಂಗೆ ಮೆಂಬರ್ಶಿಪ್ ಶುರು ಮಾಡಿ. ಯಾರು ಅರ್ಜಿ ಹಾಕೋರಿದ್ದೀರಿ, ಅದು ಇವತ್ತು ಕೊನೆಯ ದಿನ ಅಂತ ಹೇಳಿದ್ರು, ಹತ್ತನೇ ತಾರೀಕು ಅಂತ ಹೇಳಿದ್ರು. ಇಲ್ಲಿ ಏನಾದ್ರು ಸಮಯ ಇದ್ದರೆ ಒಂದ್ಸಲಿ ಕೇಳಿ. ಕೆ ಪಿ ಸಿ ಸಿಲಿ ಕೆಳಗಡೆ ನಾರಾಯಣ್ ಸರ್ ಇರ್ತಾರೆ, ಅವ್ರನ್ನ ಕೇಳಿ ಅಲ್ಲಿಂದ ಅಪ್ಲಿಕೇಶನ್ ತಗೊಂಡು ಫಿಲ್ ಮಾಡಿ ಡಿ ಡಿ ಒಂದು ಲಕ್ಷ ರೂಪಾಯಿ ಡಿ ಡಿ ಸಮೇತ ಕೊಟ್ಟು ಅದಕ್ಕೆ ನೀವು ಎಲಿಜಿಬಲ್ ಆಗಿ.
ಸೊ ತುಂಬಾ ಜನಕ್ಕೆ ಅವಕಾಶ ಆಗ್ತದೆ, ಕಾರ್ಯಕರ್ತರು ತುಂಬಾ ಜನಕ್ಕೆ ಅವಕಾಶ ಆಗ್ತದೆ. ಫಿಫ್ಟಿ ಪರ್ಸೆಂಟ್ ಮಹಿಳಾ ಮೀಸಲಾತಿ ಇದೆ. ಸೊ ಯಾರ್ಯಾರು ಸಕ್ರಿಯವಾಗಿ ಬೆಂಗಳೂರು ಭಾಗದಲ್ಲಿ ಆ, ನಮ್ಮ ಕಾರ್ಯಕರ್ತರುಗಳು, ನಾಯಕರುಗಳು ಯಾರು ಅವರು ಆಕ್ಟಿವ್ ಆಗಿದ್ದೀರಿ, ತಾವು ಪ್ರಯತ್ನ ಮಾಡಿದ್ರೆ ಅವಕಾಶಗಳಾಗ್ತವೆ. ಅದಕ್ಕೆ ಈಗಲಿಂದ ಬಹಳ ಕೆಲಸ ಮಾಡ್ಬೇಕು, ಸಂಘಟನೆ ಮಾಡ್ಬೇಕು. ಯಾಕಂದ್ರೆ ಬೆಂಗಳೂರಿನಲ್ಲಿ ಒಂದು ಕಾರ್ಪೊರೇಷನ್ ಗೆಲ್ಲೋದಂದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ಒಂದು ಎಂ ಎಲ್ ಎ ಗೆದ್ದಂಗೆ ಆಗ್ತದೆ. ಆ ಆ- ಅಷ್ಟು ಈಕ್ವಲ್ ಇದೆ ಹೆಚ್ಚು ಕಡಿಮೆ. ಸೊ ಅಷ್ಟು ವೋಟರ್ಸ್ಗಳಿದ್ದು ಸ್ವಲ್ಪ ಕಡಿಮೆ ಆಗಿದೆ. ಸೊ ಹಾಗಾಗಿ ತಾವು ಕೂಡ ಆ, ಯಾರ್ಯಾರಿಗೆ ಆಸಕ್ತಿ ಇದೆ ಒಂದು ಸಂಘಟನೆ ಮಾಡಬೇಕು. ಈಗ ಬೆಂಗಳೂರಿನಲ್ಲಿ ನಮಗೆ ಮುನ್ನೂರ ಅರವತ್ತೆಂಟು ವಾರ್ಡ್ಗಳಂದ್ರೆ ನಾವು ಮುನ್ನೂರ ಅರವತ್ತೆಂಟು ಅಧ್ಯಕ್ಷರು ಮಾಡ್ಬೇಕು. ಈಗ ವಾರ್ಡ್ ಅಧ್ಯಕ್ಷರು ಮುನ್ನೂರ ಅರವತ್ತೆಂಟು ಜನ ಮಾಡ್ಬೇಕು ನಾವು. ಆ ಮುನ್ನೂರ ಅರವತ್ತೆಂಟು ವಾರ್ಡ್ ಅಧ್ಯಕ್ಷಗಳು ನಮ್ಮಿಂದ ಅಷ್ಟು ಕಮಿಟಿ ಆಗಿಲ್ಲ ನಮ್ಮಲ್ಲಿನ. ಸೊ ಅದಕ್ಕಾಗಿ ತಾವು ಯಾರ್ಯಾರು ರೆಫರ್ ಮಾಡ್ತೀರಾ, ಯಾರು ಪೊಲಿಟಿಕಲಿ ಆಕ್ಟಿವ್ ಆಗಿದ್ದಾರೆ ಆಲ್ರೆಡಿ, ಯಾರಿಗೆ ಆಸಕ್ತಿ ಇದೆ ಸಂಘಟನೆ ಮಾಡ್ಲಿಕ್ಕೆ ಮತ್ತೆ ಏನಾದ್ರು ಕಾಂಟ್ರಿಬ್ಯೂಟ್ ಮಾಡ್ಲಿಕ್ಕೆ, ಸಿ, ಸ್ವಯಂ ವ್ಯಕ್ತಿತ್ವ ಬೆಳೀತದೆ. ನಾವೇನು ಏನು ಮಾಡಿಲ್ಲ ಅಂದ್ರೆ ಬಿಜೆಪಿ ತರ ಬರೀ ಭ್ರಷ್ಟಾಚಾರ ಮಾಡಿ ತಿಂದು ಜನಸೇವೆ ಮಾಡದಲ್ಲಿ ಜನಗಳು ಕೈ ಸಿಗದೆ ಓಡೋಗ್ತಾ ಇಲ್ಲ. ನೀವೆಲ್ಲರೂ ಸೇವೆ ಮಾಡಿದ್ದು ಜನಸೇವೆ ಆಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬಹಳ ಕಷ್ಟಪಟ್ಟು ಬಜೆಟ್ ಕೊರತೆ ಇದ್ರು ಕೂಡ ಅದನ್ನು ನೀಗಿಸಿ ಮ್ಯಾನೇಜ್ ಮಾಡಿ ಈ ಗ್ಯಾರಂಟಿ ಯೋಜನೆ ಕೊಡ್ತಾ ಇದ್ದಾರೆ. ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ನೇರ ಅವರ ಅಕೌಂಟ್ಗೆ ಹೋಗ್ತಾ ಇದೆ. ಇಂಥ ಯೋಜನೆಗಳು ಭಾರತದಲ್ಲಿ ಎಲ್ಲೂ ಇಲ್ಲ. ಹಾಗಾಗಿ ಆ ಹೆಮ್ಮೆಯಿಂದ ನಾವು ಹೋಗಿ ಹೇಳ್ಕೋಬೇಕು, ಮತ್ತೆ ಅದನ್ನ ಕ್ಯಾಪಿಟಲೈಸ್ ಮಾಡ್ಬೇಕು. ನಾವು ಅದನ್ನ ಉಪಯೋಗಿಸ್ಕೊಳ್ಳೋದು ಹೆಂಗೆ, ಈಗ ಪಕ್ಷದ ಪರವಾಗಿ ನಮ್ಮ ಪರವಾಗಿ ಹೆಂಗೆ ಉಪಯೋಗಿಸ್ಕೋಬೇಕು ಅನ್ನೋದು ಕೂಡ ನಾವು ನೋಡ್ಕೊಬೇಕಾಗುತ್ತೆ. ಓಕೆ, ಇಷ್ಟು ನಾನು ಹೇಳ್ತೀನಿ. ಆ, ನಾಗರಾಜ್ರವರು ಈ ಮೆಂಬರ್ಶಿಪ್ ಮಾಡೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ. ಈಗ ಆ, ಎಷ್ಟು ಕೋಟಿ ನಾಗರಾಜ್?
ಧನ್ಯವಾದ.
ಇಲ್ಲ, ನರೇಂದ್ರ ಮೋದಿ ಅವರು ಇದರ ಯೋಜನೆ ಮಾಡಿಲ್ಲ. ಆದ್ರೆ ನಮ್ಮ ಸರ್ಕಾರ ಮಾಡಿದೆ, ಯುವಕರಿಗೆ ಅನುಕೂಲ ಮಾಡಿಕೊಟ್ಟಿದೆ, ಮಹಿಳೆಯರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಇದನ್ನು ನಾವ್ ಹೆಂಗೆ ಪಾಸಿಟಿವ್ ಆಗಿ ನಾವು ನೆರೆಟಿವ್ ನ ಸೆಟ್ ಮಾಡ್ತೀವಿ, ಹೆಂಗೆ ಜನಗಳಿಗೆ ಇದನ್ನ ಅಪ್ರೋಚ್ ಮಾಡ್ತೀವಿ, ಹೇಗೆ ಅವರನ್ನ ಮತದಾರರಾಗಿ ನಮ್ಮ ಕಡೆ ಕನ್ವರ್ಟ್ ಮಾಡ್ಕೊಂತೀವಿ, ಅದು ನಮ್ಮ ಶಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ, ಅದು ನಮ್ಮ ಆಸಕ್ತಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ತಾವೆಲ್ಲ ಅದಕ್ಕೆ ಸಮಯ ಕೊಡಬೇಕು, ಶ್ರಮ ಹಾಕ್ಬೇಕಂತ ಹೇಳ್ತೀನಿ. ಹಾಗೇನೆ ಈಗ ಯಾರ್ಯಾರು ಜಿಲ್ಲಾ committee, block committee, state committee ನಿಮ್ದಿನ್ನೂ ಕಡಿಮೆ ಇದೆ, ಫಿಲ್ ಆಗಿಲ್ಲ, ಯಾವ ಕಮಿಟಿನೂ ಫಿಲ್ ಆಗಿಲ್ಲ. ನಿಮ್ದು ಹಾವೇರಿ ಆ, ಅಲ್ಲೊಂದು ಕಡೆ ಬಿಟ್ರೆ, ಶಿವಮೊಗ್ಗ ಒಂದ್ ಸ್ವಲ್ಪ ಬಿಟ್ರೆ, ಬೆಂಗಳೂರಿನಲ್ಲಿ ಬೆಂಗಳೂರು ವೆಸ್ಟ್ ವೆಸ್ಟ್ ಬಿಟ್ರೆ ಇನ್ ಬ್ಯಾ- ಬೇರೆ ಕಮಿಟಿ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆಗ್ಬೇಕು ಅಂದ್ರೆ ನಿಮ್ಮ ಅಧ್ಯಕ್ಷ, ಉಪಾಧ್ಯಕ್ಷ, general secretary, secretary, then block president, ಈ ಕಮಿಟಿಗಳು ಕಂಪ್ಲೀಟ್ ಆಗ್ಬೇಕು. ಸೊ ಅದಕ್ಕಾಗಿ ಎಲ್ಲರೂ ಅದಕ್ಕೆ ಒತ್ತು ಕೊಟ್ಟು ಸಮಯ ಕೊಟ್ರೆ, ಈ ಯುವ ನಿಧಿ ಪದವೀಧರರನ್ನು ಯಾರ್ಯಾರು ಇದ್ದಾರೆ, ಅವ್ರ ಆಸಕ್ತಿ ಇರೋರ್ನ ಪಕ್ಷದ ಕಡೆ ತಗೊಂಡ್ ಬಂದ್ರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ನಾವೀಗ ಆ, ಯುವ ನಿಧಿ ಪದವೀಧರರಿಗೆ ಸರ್ಕಾರ ಜೊತೆ ಮಾತಾಡ್ತಾ ಇದೀವಿ. ಗ್ಯಾರಂಟಿ ಯೋಜನೆ ಸ- ಅಧ್ಯಕ್ಷರಿದಾರಲ್ಲ, ಸಮಿತಿ ಅಧ್ಯಕ್ಷರು ಎಚ್ ಎಂ ರೇವಣ್ಣ ಅವ್ರ ಜೊತೆ ಮಾತಾಡ್ತಾ ಇದ್ದೀವಿ. ಅವರ ಸಹಾಯ ಸಹಯೋಗದೊಂದಿಗೆ ನಾವು ಸ್ಕಿಲ್ ಮೇಳ ಅಂತ ಮಾಡ್ಬೇಕು. ನಾವು ಸ್ಕಿಲ್ ಮೇಳ ಅಂತ ಮಾಡಿದ್ರೆ ಯಾರ್ಯಾರಿಗೆ ಏನೇನ್ ಸ್ಕಿಲ್ ಇದೆ ಅಥವಾ ಏನ್ ಬೇಕಿದೆ ಅಂತ ತಿಳ್ಕೊಂಡು ಅವ್ರಿಗೆ ಜಾಬ್ ಏನ್ ಅವಕಾಶಗಳು ಕೊಡ್ಸ್ಲಿಕ್ಕೆ ಸಾಧ್ಯ, ಅದೆಲ್ಲ ನಾವು ಕೋಆರ್ಡಿನೇಟ್ ಮಾಡ್ಬೋದು. ಸರ್ಕಾರದಲ್ಲೇ ಇದೆ, ಸರ್ಕಾರದಲ್ಲಿ ಕೌಶಲ್ಯ ಕರ್ನಾಟಕ ಅಂತ ಇದೆ, K V T S D C ಇದೆ, ಕಿಯೋನಿಕ್ಸ್ ಇದೆ. ಸೊ ನಾವು ಅದ್ರ ಜೊತೆ ಒಂದು ಬ್ರಿಡ್ಜ್ ಆಗಿ ನಾವು ಏನಾದ್ರು ಪಾತ್ರಧಾರಿಗಳಾಗ್ಲಿಕ್ಕೆ ಅವಕಾಶ ಇದೆ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲ ಸ್ವಲ್ಪ ಕಾರ್ಯಪ್ರವೃತ್ತರಾಗಬೇಕು. ಆ, ಸಂಘಟನೆಯಲ್ಲಿ ಎಲ್ಲೆಲ್ಲಿ ಪದಾಧಿಕಾರಿಗಳ ಕೊರತೆ ಇದೆ ಅದನ್ನ ಫಿಲ್ ಮಾಡಬೇಕು. ಫಿಲ್ ಮಾಡಿ ನೀವು ಶಕ್ತಿಶಾಲಿಗಳಾಗಬೇಕು, ಪಕ್ಷಕ್ಕೂ ಸಂಘಟನೆಗೆ ಅನುಕೂಲ ಆಗ್ಬೇಕು. ಈ ಸರ್ಕಾರ ಒಳ್ಳೊಳ್ಳೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದೆ, ಯುವ ನಿಧಿ ಕೊಟ್ಟಿದೆ, ಎಸ್ಪೆಷಲಿ ಪದವೀಧರರಿಗೆ. ಆ ಯುವ ನಿಧಿ ಬಗ್ಗೆ ಚೆನ್ನಾಗಿ ಮನವರಿಕೆ ಮಾಡಿಕೊಟ್ಟು ಯುವಕರಿಗೆ ಯಾವ ಸರ್ಕಾರ ಇಡೀ.